ಇತ್ತೀಚೆಗೆ ನಾವು ಬಹಳಷ್ಟು ಕಡೆ ಕೇಳ್ತಾ ಇರುವಂಥ ಒಂದು ವರ್ಡು drugless therapy, ಅಂದರೆ ಔಷಧ ರಹಿತ ಚಿಕಿತ್ಸೆ.
ಬಹಳಷ್ಟು ಒಂದು ಏಯ್ಟಿ ಪರ್ಸೆಂಟು ಇದು ಆಗುತ್ತೆ. ಯಾವ ಥರ ಅಂದರೆ, ದೈಹಿಕ ಕಾಯಿಲೆ ಆಗಿದ್ದರೆ, ದೈಹಿಕ ಕಾಯಿಲೆ ಆದರೆ ಮನಸ್ಸಿನಿಂದ ಬಂದಿರೋದಾದರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾನಸಿಕ ಕಾಯಿಲೆ ಆಗಿದ್ದರೆ ಇದು ವರ್ಕ್ ಆಗಲ್ಲ. ಕೀ ಕಾನ್ಸೆಪ್ಟ್ Auto suggestion ಏನಂದರೆ, ನೀವು ನೂರಾರು ಜನ ಥೆರಪಿಸ್ಟ್ ಹತ್ರ ಹೋಗಿ ಎಲ್ಲ ಥೆರಪಿಸ್ಟ್ದು ಒಂದೇ key concept auto suggestion. Auto suggestion subconscious mind ಕೊಡ್ತಾರೆ. ಆ ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವೇಟ್ ಮಾಡಿದ್ರೆ ನೀವು ಈ Auto suggestion ಕೊಡೋದ್ರಿಂದ, ಇದು ಕಾಯಿಲೆ ಅವರೇ ಮಾಡಬೇಕು ಅಂತೇನಿಲ್ಲ, ನೀವು ನಾವು ಸಹ ಮಾಡ್ಬೋದು, ಇನ್ನೂ ಚೆನ್ನಾಗಿ ನಾವು ಕೆಲಸ ಮಾಡ್ತೀವಿ.
ಏನು Auto suggestion ಕೊಡಬೇಕು ಅದ್ರ ಬಗ್ಗೆ ಹೇಳ್ಬೋದು? ನಮ್ಮ ಜೊತೆಗೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಸುತ್ತೂರ್ ಅವರಿದ್ದಾರೆ. ಅವ್ರಿಗೆ ನಾನು ಈ ಸಲ ಪ್ರಶ್ನೆ ಕೇಳಬೇಕು ಅನ್ಕೊಂಡಿರೋದು, ಇತ್ತೀಚೆಗೆ ನಾವು ಬಹಳಷ್ಟು ಕಡೆ ಕೇಳ್ತಾ ಇರುವಂಥ ಒಂದು ವರ್ಡು drugless therapy, ಅಂದರೆ ಔಷಧ ರಹಿತ ಚಿಕಿತ್ಸೆ ಅನ್ನೋದನ್ನು ಕೇಳ್ತಾ ಇದ್ದೀವಿ. ಮತ್ತು ನಾವು Reiki ಮತ್ತು ಬೇರೆ ಬೇರೆ ವಿಧಾನಗಳ ಮೆಡಿಸಿನ್ ಬಗ್ಗೆ ಬಂದಾಗ ನಿಮ್ಮ ಮನಸ್ಸು ನಿಮ್ಮ ಆರೋಗ್ಯಕ್ಕೆ ಪೂರಕವಾಗಿ ನಿಲ್ಲಬೇಕು ಅನ್ನೋ ಮಾತನ್ನು ಹೇಳ್ತೀವಿ. ಸೊ ಈ ಒಂದು ಅಥವಾ Placebo effect ಅಂದರೆ ಅಲ್ಲೂ ಕೂಡ ಮನಸ್ಸೇ ಕೆಲಸ ಮಾಡುತ್ತೆ ಅಲ್ವಾ?
ಹೌದು
ಸೊ ಈ ಒಂದು ಮನಸ್ಸು ನಮ್ಮ ಆರೋಗ್ಯವನ್ನು ಕಾಯ್ದಿರಿಸುವತ್ತ, ಅಂದರೆ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಅಥವಾ ನಮ್ಮ ನಮ್ಗೆ ಏನೋ ಡಿಸೀಸ್ ಬಂದರೆ ಅದರಿಂದ ಹೊರಗಡೆ ಬರೋಕ್ಕೆ ಹೇಗೆ ಹೆಲ್ಪ್ ಮಾಡುತ್ತೆ, ಇದ್ರ ಇದರಿಂದ ಏನು ಸೈನ್ಸ್ ಇದೆ ಅನ್ನೋದು ಪ್ರಶ್ನೆ.
ಸರ್, ಇತ್ತೀಚಿನ ದಿನದಲ್ಲಿ ಪ್ರತಿಯೊಬ್ಬರು ಆರೋಗ್ಯದ ಬಗ್ಗೆ ಇಡೀ ಜಗತ್ತು ಮತ್ತೊಮ್ಮೆ ಕಣ್ಬಿಟ್ಟು ನೋಡ್ತಾ ಇದೆ. ಎಲ್ಲರಿಗೂ ಆರೋಗ್ಯ ದೊರಕಬೇಕು. ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಮೇನು ಥೀಮೇ ಅದನ್ನು, ಎಲ್ಲ ಇಡೀ ಜಗತ್ತಿನಲ್ಲಿ ಎಲ್ಲರಿಗೂ ಆರೋಗ್ಯ ಸಿಕ್ಕಬೇಕು, ಎಲ್ಲ ಥರದ ಆರೋಗ್ಯ, ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ, ಮತ್ತು ಇತ್ತೀಚಿನ ಸೇರ್ಪಡೆ ನಾನು ಹಿಂದೆಲ್ಲ ಹೇಳಿದ್ದೀನಿ ಆಧ್ಯಾತ್ಮಿಕ ಆರೋಗ್ಯ. ಇಷ್ಟು ಇದ್ದಾಗ ಮನುಷ್ಯ ಪರಿಪೂರ್ಣ ಆರೋಗ್ಯವಂತನಾಗಿರ್ತಾನೆ. ಅವನು ಆರೋಗ್ಯವಂತನಾಗಿದ್ದರೆ ಪ್ರೊಡಕ್ಟಿವ್ ಆಗಿರ್ತಾನೆ. ನೀನು ಆರೋಗ್ಯ ಇದ್ದಾಗ ಮಾತ್ರ ಅವನಿಂದ ಏನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ. ಆದರೆ ನೀವು ಯಾವುದೇ ಒಂದು ವೈದ್ಯಕೀಯ ಪದ್ಧತಿನ ತಗೊಳ್ಳಿ, ಅಲೋಪತಿ ಅಥವಾ ಆಯುರ್ವೇದ, ಆಯುರ್ವೇದ ವರ್ಕ್ ಆಗುತ್ತೆ ನಿಧಾನ, ಅದು ಹೋಮಿಯೋಪತಿ ಆಗುತ್ತೆ, ಅದು ಸ್ವಲ್ಪ ನಿಧಾನ. ಅದು ಮತ್ತು ಬೇರೆ ಬೇರೆ ಯುನಾನಿ ಅಂತ ಇದೆ, ಬೇರೆ ಸಿದ್ಧಿ ಸಿದ್ಧ ಏನೇನೋ ಬೇಕಾದಷ್ಟಿದೆ. ಆದರೆ ಎಲ್ಲದರಲ್ಲೂ ಕೆಲವು ನಿಧಾನ ಆಗುತ್ತೆ. ಅಲೋಪತಿ ವರ್ಕ್ ಆಗುತ್ತೆ, ಸೈಡ್ ಎಫೆಕ್ಟ್ಸ್ಗಳು ಜೊತೆ ಜೊತೆಯಲ್ಲೇ ಇರುತ್ತೆ, ಅದು ಹಾಗೆ ಆಗುತ್ತೆ, ಅದನ್ನು ನಾವೇನು ಮಾಡೋಕ್ಕಾಗೋದಿಲ್ಲ. ನಾವು ರಾಸಾಯನಿಕಗಳನ್ನು ದೇಹಕ್ಕೆ ತಗೊಂಡಾಗ ಅದು ಎರಡು ಥರನೂ ಎಫೆಕ್ಟ್ ಆಗುತ್ತೆ. ಸೊ ಇತ್ತೀಚೆಗೆ ಏನಾಗ್ತಾ ಇದೆ, ಇದರ ಒಂದು ಸೈಡ್ ಎಫೆಕ್ಟ್ ಅಡ್ಡ ಪರಿಣಾಮಗಳು ತಪ್ಪಿಸ್ಬೇಕು ಅಂತಂದರೆ, ಮತ್ತು ಕೆಲವೊಮ್ಮೆ ಏನಾಗುತ್ತೆ, ಈ ಅಲೋಪತಿ ಆಯುರ್ವೇದ ಆದರೆ ಲೈಫ್ ಟೈಮು ನಾವು ಅದನ್ನು ತಗೊಳ್ತಾನೆ ಇರಬೇಕು. ಜೊತೆಯಲ್ಲಿ ಏನಾಗುತ್ತೆ, ಕೆಲವು ಸಲ ವರ್ಕ್ ಆಗೋದಿಲ್ಲ. ಅದಕ್ಕೆ ಮೂಲ ಕಾರಣ ಏನು ಅಂತಂದರೆ, they are all psychosomatic disorders. ಮನಸ್ಸಿನಿಂದ ಬಂದಿರುವಂತಹ ಕಾಯಿಲೆಗಳು ಮ್ಯಾನಿಫೆಸ್ಟ್ ಆಗಿ ದೇಹದ ನಮ್ಮ ಫಿಸಿಯಾಲಜಿ ಆಲ್ಟ್ರ್ ಮಾಡಿದರೆ, ನೀವು ಬರೀ ಅದಕ್ಕೆ ಮೆಡಿಸನ್ ಕೊಟ್ಟರೆ ಆಗೋದಿಲ್ಲ. ನೀವು ಮನಸ್ಸಿಗೆ ಮೆಡಿಸನ್ ಕೊಡಬೇಕು, ಮನಸ್ಸನ್ನು ಸ್ಟ್ರಾಂಗ್ ಮಾಡಬೇಕು, ಮಾನಸಿಕ ಆರೋಗ್ಯನ ವೃದ್ಧಿ ಮಾಡಬೇಕು. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಜನ ಎಲ್ಲ ಹೋಗ್ತಾ ಇರೋದು drugless therapy.
ಅದರಲ್ಲಿ Color therapy ಅಂತ ಮಾಡ್ತಾರೆ, ಕಲರ್ಸ್ ಹಾಕಿದ್ ಮಾಡ್ತಾರೆ, Reiki ಇದೆ, ಬೇಕಾದಷ್ಟು.
ಹೌದು ಹೌದು
ನೀವು ಒಬ್ಬೊಬ್ಬ ಥೆರಪಿಸ್ಟ್ ಹತ್ರ ಹೋದ್ರೂ ಅವರದೇ ಆದ ಒಂದು ಮೊಡ್ಯಾಲಿಟಿ ಇರುತ್ತೆ, ಒಂದು ವಿಧಾನ ಇರುತ್ತೆ, ಅದರಲ್ಲಿ ಮಾಡ್ತಾರೆ, ವರ್ಕ್ ಆಗುತ್ತೆ. ಬಹಳಷ್ಟು ಒಂದು ಏಯ್ಟಿ ಪರ್ಸೆಂಟು ಇದು ಆಗುತ್ತೆ. ಯಾವ ಥರ ಅಂದರೆ, ದೈಹಿಕ ಕಾಯಿಲೆ ಆಗಿದ್ದರೆ, ದೈಹಿಕ ಕಾಯಿಲೆ ಆದರೆ ಮನಸ್ಸಿನಿಂದ ಬಂದಿರೋದಾದರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾನಸಿಕ ಕಾಯಿಲೆ ಆಗಿದ್ದರೆ ಇದು ವರ್ಕ್ ಆಗಲ್ಲ. ಕಾರಣ ಏನಂದರೆ ಮನಸ್ಸೇ ಅಸ್ವಸ್ಥವಾಗಿದೆ. ಮನಸ್ಸು ನೀವು ಹೇಳೋ ಅಂಥ ಕಮ್ಯಾಂಡ್ ತಗೊಳ್ಳೋಕ್ಕೆ ಅಸ್ವಸ್ಥವಾಗಿದೆ. ಹಾಗಾಗಿ ಬಹಳಷ್ಟು ಸಂದರ್ಭದಲ್ಲಿ ಮಾನಸಿಕ ಕಾಯಿಲೆಗಳು ಅದು ಸ್ವಲ್ಪ ತೀವ್ರತರವಾಗಿದ್ದಾಗ ಇದು ಅಷ್ಟು ವರ್ಕ್ ಆಗೋದಿಲ್ಲ. ಮೆಡಿಸನ್ ಜೊತೆ ಸ್ವಲ್ಪ ಮಾಡಿದ್ರೆ ವರ್ಕ್ ಆಗುತ್ತೆ. ಅಲ್ಲಿ ನೀವು ಅಲೋಪತಿ ಬೇಕೇ ಬೇಕು, ಅಲ್ಲಿ ಡ್ರಗ್ಸ್ ಬೇಕೇ ಬೇಕು. ಆದರೆ ಈ ಎಲ್ಲ ಹೀಲರ್ಸು ನೀವು ಯಾವುದೇ ತಗೊಳ್ಳಿ, Reiki ಬೇರೆ ಬೇರೆ ಥರದ್ದು ನೂರಾರು ಇದೆ ಇವಾಗಂತೂ. ಬೇರೆ ಬೇರೆ ಪ್ರತಿಯೊಬ್ಬರು ಅವರದೇ ಆದ ರೀತಿಯಲ್ಲಿ ಒಂದಷ್ಟು drugless therapy ಮಾಡ್ತಾಯಿದ್ರೆ ವರ್ಕ್ ಆಗುತ್ತೆ, ಆಗೋದೇ ಇಲ್ಲ ಅಂತೇನಲ್ಲ. ಆದರೆ ಕೆಲವೊಂದು ಕಾಯಿಲೆಗಳಿಗೆ ಸ್ವಲ್ಪ ಅದು ಅದರ ಪರಿಣಾಮ ಕಮ್ಮಿ ಅಂತಲೇ ಹೇಳ್ಬಹುದು. ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗಲ್ಲ. ಮಾನಸಿಕ ಕಾಯಿಲೆ ಆದರೆ ಸ್ವಲ್ಪ ಅದು ನಾವು ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಹೋಗಿದ್ದೀವಿ ಸರಿಯಾಗಲಿಲ್ಲ ಅಂತ ದೂರಕ್ಕಾಗಲ್ಲ. ಕಾರಣ ಮನಸ್ಸೇ ಅಸ್ವಸ್ಥವಾಗಿದೆ, ಅದನ್ನು ಸರಿ ಮಾಡ್ಕೊಂಡು ಅದು ಸ್ಟ್ರಾಂಗ್ ಆಗಬೇಕು ಮೊದಲು, ಆಮೇಲೆ ನಮ್ಮ ಮ್ಯಾನಿಫೆಸ್ಟ್ ಆಗಿರೋ ಅಂತಹ ತೊಂದರೆಗಳನ್ನು ನಿವಾರಣೆ ಮಾಡಬಹುದು.
ಎಕ್ಸಾಕ್ಟ್ಲಿ. ಹ್ಞೂ
ಹಾಗಾಗಿ ಇದು ಯಾವ ರೀತಿ ಇದು ವರ್ಕ್ ಆಗುತ್ತೆ drugless therapy ಅಂದರೆ, ಯಾವುದೇ ಆಗಲಿ everything is a placebo. Placebo ಅಂದರೆ ನಮ್ಮ ಸುಪ್ತ ಮನಸ್ಸನ್ನು ಉದ್ದೀಪನ ಮಾಡಿ ಸುಪ್ತ ಮನಸ್ಸಿಗೆ ಸರಿಯಾದ ರೀತಿಯಲ್ಲಿ ಕಮ್ಯಾಂಡ್ ಕೊಡ್ತಾ ಬರ್ತಾರೆ. ಎಲ್ಲರೂ ನಿಮಗೆ ಬಹಳಷ್ಟು ಕಾರ್ಯಕ್ರಮದಲ್ಲಿ ನೀವು ನೋಡಿದ್ದೀರಾ, ಎರಡು ಥರದ ಮನಸ್ಸಿರುತ್ತೆ. ಒಂದು ಸುಪ್ತ ಮನಸ್ಸು, ಇನ್ನೊಂದು ಜಾಗೃತ ಮನಸ್ಸು. ಜಾಗೃತ ಮನಸ್ಸು ಟೆನ್ ಪರ್ಸೆಂಟ್ ಆದರೆ ಸುಪ್ತ ಮನಸ್ಸಿನ ತುಂಬ ಇರೋದು ಅದು ಒಂಥರ ಟಿಪ್ ಆಫ್ the iceberg ಇರೋದು ಜಾಗೃತ ಮನಸ್ಸು, ಒಳಗಡೆ ಇರೋದು ಸುಪ್ತ ಮನಸ್ಸು. ಹಾಗಾಗಿ ಸುಪ್ತ ಮನಸ್ಸಿಗೆ ಸರಿಯಾಗಿ ನೀವು ಇನ್ಸ್ಟ್ರಕ್ಷನ್ ಕೊಟ್ಟಾಗ ನಿಮ್ಮ ದೈಹಿಕ ಕಾಯಿಲೆಗಳು ಮತ್ತು ಮಾನಸಿಕ ಕೆಲವೊಂದು ಕಾಯಿಲೆ ಇರುತ್ತಲ್ಲ, ಅದನ್ನು ಸಂಪೂರ್ಣ ವಾಸಿ ಮಾಡ್ಬೋದು ಸರಿಯಾದ ಇನ್ಸ್ಟ್ರಕ್ಷನ್. ಅದನ್ನು Auto suggestion ಅಂತ ಕರಿತೀವಿ, ಅಥವಾ ಸ್ವಯಂ ಉದ್ದೀಪನ, ಸ್ವಯಂ ಪ್ರೇರಣೆ, Auto suggestion. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ಕೊಡುವ ಸಟ ಸಜೆಷನ್ನು ಅದನ್ನು ಆಟೋ ಆಗುತ್ತೆ, ಅದು ಅದೇ ಸ್ವಯಂ ಕೊಡ್ತಾ ಬರುತ್ತೆ. ಕೊಡ್ತಾ ಬಂದಾಗ ಏನಾಗುತ್ತೆ ಅಂದರೆ ದೇಹದಲ್ಲಿ ಬಹಳಷ್ಟು ತೊಂದರೆಗಳು, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ಗಳು ಏನಿದೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಈ Auto suggestion ಕೊಡೋದ್ರಿಂದ, ಇದು ಕಾಯಿಲೆ ಅವರೇ ಮಾಡಬೇಕು ಅಂತೇನಿಲ್ಲ, ನೀವು ನಾವು ಸಹ ಮಾಡ್ಬೋದು. ಇನ್ನೂ ಚೆನ್ನಾಗಿ ನಾವು ಕೆಲಸ ಮಾಡ್ತೀವಿ ಆಟೋ ಸಜೆಷನ್ಗಳಿಂದ.
ಓಕೆ ಓಕೆ
ಅದು ಯಾವ ಥರ ಅಂದರೆ, ಈಗ Auto suggestion ನಾನು ಕೊಡ್ತಾ ಬರ್ತೀನಿ, ನಾನು ಸುಮಾರು ಕೊಡ್ತೀನಿ ನಾನು ಆಟೋ ಸಜೆಷನ್ನು. ಕೊಟ್ಟಾಗ ಏನಾಗುತ್ತೆ ಅಂದರೆ ಸೆಲ್ಯುಲಾರ್ ರಿಪೇರ್ ಅಂತ ಆಗುತ್ತೆ. ಪ್ರತಿದಿನ ನಮ್ಮ ದೇಹದಲ್ಲಿ ಜೀವಕೋಶಗಳು ಡ್ಯಾಮೇಜ್ ಆಗ್ತಾ ಇರುತ್ತೆ. ಆ ರಿಪೇರ್ ಆಗಬೇಕು, ಆ ಪ್ರೋಸೆಸ್ ನಡೆಯುತ್ತೆ. ಕೆಲವೊಬ್ಬರಿಗೆ ಪ್ರಾಸೆಸ್ಸು ತುಂಬ ಡಿಲೇ ಆಗ್ತಾ ಬರುತ್ತೆ, ಕೆಲವರಿಗೆ ಪ್ರಾಸೆಸ್ಸು ತುಂಬ ಫಾಸ್ಟಾಗಿ ಆಗುತ್ತೆ. ಯಾರಿಗೆ ಚೆನ್ನಾಗಿರುತ್ತೆ ಚೆನ್ನಾಗಿ ನಡೀತಾ ಬರುತ್ತೆ. ಅವರು ಸ್ಕಿನ್ ಆಗ್ಬೋದು, ಅವರ ಒಂದು ಯಂಗ್ ಹಂಗೆ ಕಾಣ್ತಾರೆ ನೋಡಿ. ಕೆಲವರು ಲವಲವಿಕೆಯಿಂದ ಇರ್ತಾರೆ, ಕ್ರಿಯಾಶೀಲರಾಗಿರ್ತಾರೆ.
ಲವಲವಿಕೆ. ಹ್ಞೂ ಹೌದು ಹೌದು
ಕೆಲವರು ಈಗ ನೋಡಿ, ನಿಮ್ಮ ವಯಸ್ಸಿನವ್ರನ್ನೇ ಕೆಲವ್ರನ್ನ ನೀವು ನೋಡಿದಾಗ ಅಯ್ಯೋ ಎಷ್ಟು ವಯಸ್ಸಾದಂಗೆ ಆಗ್ಬಿಟ್ಟಿದೆಯಲ್ಲ, ಹೇಗಾಗಿದ್ದಾರಲ್ಲ ಅಂತ ನಾವೇ ಅಂದ್ಕೊಂಡಿದ್ದೀವಿ. ಕಾರಣ ಏನಂದರೆ ರಿಪೇರ್ ಮೆಕ್ಯಾನಿಸಮು ಚೆನ್ನಾಗಿ ಆಗ್ತಾ ಇಲ್ಲ ಅವರಲ್ಲಿ. ಹಾಗಾಗಿ ಸ್ಕಿನ್ ಎಲ್ಲ ಸುಕ್ಕಾಗಿರುತ್ತೆ, ಗ್ರೇ ಹೇರ್ ಬಂದಿರುತ್ತೆ. ನಾನೇನು ಡೈ ಮಾಡಿಲ್ಲ, ಬಟ್ ಸ್ಟಿಲ್ ಕಪ್ಪಿದೆ. ಏನಕ್ಕೆ ಅಂತಂದರೆ ಒಂದು ಆಟೋ ಸಜೆಷನ್ನು ಸ್ವಲ್ಪ ಗೊತ್ತಿದೆ ಅಲ್ಲ, ಒಂಚೂರು ಪಾರು ತಿಳ್ಕೊಂಡಿರೋದ್ರಿಂದ ಕೆಲವು ಸಲ ಆಟೋ ಸಜೆಷನ್ನು ಕೊಡೋದ್ರಿಂದ ಅದು ಆಗುತ್ತೆ, ಅದು ವರ್ಕ್ ಆಗುತ್ತೆ.
ನಾವು ಕೂಡ. ಹ್ಞೂ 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 ಹ್ಞೂ
ಹಂಡ್ರೆಡ್ ಅಂತ ಇಲ್ಲದೆ ಹೋದರೂ ಒಂದು ಲೆವೆಲಲ್ಲಿ ಅದು ಸೆಲ್ಯುಲರ್ ರಿಪೇರ್ಗಳು ಆಗ್ತಾ ಬರುತ್ತೆ. ಆಮೇಲೆ ಇದ್ರ ಜೊತೆಗೆ ಭಾಳ ಮುಖ್ಯವಾಗಿ ರೋಗ ಪ್ರತಿರೋಧಕ ಶಕ್ತಿ ಅದ್ಭುತವಾಗಿ ನಮ್ಮ ಇಮ್ಯುನಿಟಿ ತುಂಬ ಚೆನ್ನಾಗಿ ಬೂಸ್ಟಪ್ ಆಗ್ತಾ ಬರುತ್ತೆ.
Okay okay
T lymphocyte, B lymphocytes, macrophages ಏನೇನೆಲ್ಲ ಹೇಳ್ತೀವಲ್ಲ, ಇದು ನ್ಯಾಚುರಲ್ ಕಿಲ್ಲರ್ ಸೆಲ್ಸು, ಇವೆಲ್ಲ ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೆ. ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಾಯಿತು, ಇದರ ಜೊತೆಗೆ ಸೆಲ್ಯುಲರ್ ರಿಪೇರ್ಗಳಾಯಿತು.
ಹ್ಞೂ ಹ್ಞೂ
ಮತ್ತು ಇದು ಬಹಳ ಮುಖ್ಯವಾಗಿ ನಮ್ಮ ಒಂದು ಒತ್ತಡ ಏನಿದೆ ಅದನ್ನು ಅದ್ಭುತವಾಗಿ ಕಂಟ್ರೋಲ್ ಮಾಡ್ಬೋದು. ನಾನು ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ನೀವು ಬೇಕಾದ್ರೆ ಕೇಳಿ ಯೂನಿವರ್ಸಿಟಿಲಿ, ನಾನು ಎಷ್ಟೇ ಕೆಲಸ ಮಾಡಲಿ ನಾನು ಕೋಪನೇ ಮಾಡ್ಕೊಳ್ಳಲ್ಲ. ಕೋಪ ಬರುವಂಥ ಸಿಚುಯೇಷನ್ ಇರುತ್ತೆ, ಇಲ್ಲ ಅಂತ ಏನಿಲ್ಲ, ಸದಾಕಾಲ ಎಲ್ಲ ಸಿಚುಯೇಷನ್ನು ಫೇವರ್ ಇರೋದಿಲ್ಲ. ಬಟ್ ಅಂಥ ಸಂದರ್ಭದಲ್ಲೂ ಬಹಳ ತಾಳ್ಮೆಯಿಂದ ಅದು ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಅದನ್ನು ಕೊನೆಗೆ ನಿಮಗೆ ಒಂದು ಸ್ಟೇಜ್ಗೆ ರೀಚ್ ಆಗಿಬಿಡ್ತೀರ ನೀವು. ಆ ಒತ್ತಡವನ್ನು ನಿರ್ವಹಣೆ ಅದ್ಭುತವಾಗಿ ಮಾಡ್ಬೋದು. ಅದು ಯಾರು ಬೇಕಾದರೂ ಪ್ರಾಕ್ಟೀಸ್ ಮಾಡಿ ಆಗುತ್ತದು. ಸ್ವಲ್ಪ it takes time, but ನಾವು ಮಾಡ್ತಾ ಬಂತು ಅಂತಂದರೆ, ಈಗ ನೋಡಿ ಕೆಲವೊಬ್ಬರು ಸಾಧಕರು ಅವರು ಅದು ಅಚೀವ್ ಮಾಡಿರ್ತಾರೆ, ನಾವೇನು ಮಾಡಿದ್ದೀವಿ ಅಂತ ಕ ಸಂಪೂರ್ಣವಾಗಲ್ಲ, ಬಟ್ ಆ ಹಾದಿಯಲ್ಲಿ ಹೋದರೆ ಖಂಡಿತವಾಗ್ಲೂ ಅದು ಆಗುತ್ತೆ, ಇದು ವರ್ಕ್ ಆಗುತ್ತೆ.
ಹೇಗೆ ಅದು Auto suggestion ಕೊಡೋದು? ಈಗ ಒಬ್ಬ ಕಾಮನ್ ಮ್ಯಾನ್, ಓಕೆ, ಅವ್ನಿಗೆ ಕೆಲವೊಂದು ಸಮಸ್ಯೆಗಳಿರ್ಬೋದು, ಕೆಲವೊಂದು ಸಮಸ್ಯೆ ಅಥವಾ ಸಮಸ್ಯೆಗಳು ಇಲ್ಲದೇ ಇರ್ಬೋದು.
ಹ್ಞೂ
ಅಂದರೆ ದೊಡ್ಡ ಸಮಸ್ಯೆಗಳಲ್ಲ, ಓಕೆ, ಬಟ್ ನಾರ್ಮಲ್ ಲೈಫಲ್ಲಿ ಬರುವಂಥ ಸಮಸ್ಯೆಗಳಿರ್ಬೋದು. ಓಕೆ, ಸೊ ಆ ಸಮಸ್ಯೆಗಳಿಂದ ಕೂಡ ಹೊರಗಡೆ ಬರುವಂಥದ್ದು ಸಾಧ್ಯ ಆಗಬೇಕು ಅಂತಂದರೆ ಹೇಗೆ, ಏನು Auto suggestion ಕೊಡಬೇಕು, ಅದ್ರ ಬಗ್ಗೆ ಹೇಳ್ಬೋದು?
ಹ್ಞೂ ಖಂಡಿತ. ಯಾ ಅದಕ್ಕೆ Auto suggestion ಕೊಡೋದಕ್ಕೆ ಮೊದಲು ಅದು ಉಪಯೋಗ ಇನ್ನೊಂದು ಸ್ವಲ್ಪ ಇದೆ, ಅದನ್ನು ನಾನು ಹೇಳ್ತೀನಿ. ಈ Auto suggestion ಕೊಟ್ಟಾಗ ನೀವು ಅಂದರೆ ಅದು ಯಾವ ಥರ ಅಂತಲೂ ಹೇಳ್ತೀನಿ. ಅದು ಕೊಟ್ಟಾಗ ಏನಾಗುತ್ತೆ ಅಂದರೆ ರೋಗ ಪ್ರತಿರೋಧಕ ಶಕ್ತಿ ಜಾಸ್ತಿ ಆಯಿತು, ಒತ್ತಡ ನಿರ್ವಹಣೆ ಅದ್ಭುತವಾಗಿ ನೀವು ಮಾಡ್ತಾ ಬಂದ್ರಿ. ಇದರ ಜೊತೆಯಲ್ಲಿ ನಿಮಗೆ ಪೇಯ್ನ್ ಗೊತ್ತಾಗೋದಿಲ್ಲ. ನಿಮಗೆ ಎಷ್ಟೇ ತೊಂದರೆಗಳಿರಲಿ ಆ ತೊಂದರೆಯಿಂದ ನೀವು ತುಂಬ ಸುಲಭವಾಗಿ ಈಚೆ ಬರಬಹುದು. ಈಗ ಯಾವುದೋ ಒಂದು ಕಾಯಿಲೆ ಇದೆ, ಏನೋ ಒಂದು ಫ್ರ್ಯಾಕ್ಚರ್ ಆಯಿತು, ಸಿಕ್ಕಾಪಟ್ಟೆ ಪೇಯ್ನು, Auto suggestion ಕೊಟ್ಟಾಗ ಸಂಪೂರ್ಣವಾಗಿ ಹೋಗುತ್ತೆ ಅಂತ ನಾನು ಹೇಳಲ್ಲ, ಆದರೆ ತುಂಬ ಅದು ಸಬ್ಸಿಡೈಸ್ ಆಗ್ತಾ ಒಂಥರ ಬರ್ತಾ ಬರುತ್ತೆ, ಕಮ್ಮಿ ಆಗ್ತಾ ಬರುತ್ತದು.
ಹ್ಞೂ ಹ್ಞೂ
ಅದರ ನಂತರ ಸರ್ಜರಿ ಆಗಿರುತ್ತಲ್ಲ, ಆಟೋ ಸಜೆಷನಿಂದ ತುಂಬ ಫಾಸ್ಟಾಗಿ ರಿಕವರ್ ಆಗ್ತಾ ಬರ್ತಾರೆ.
ರಿಕವರ್ ಆಗುತ್ತೆ. ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ರಿಕವರ್ ಆಗ್ತಾರೆ. ಮತ್ತು ಆಟೋ ಸಜೆಷನ್ನು ನೀವು ಕೊಡ್ತಾ ಬಂದರೆ ನಿಮ್ಮ ಇನ್ಫ್ಲಮೇಷನ್ ಪಾತ್ವೆ ಇದೆಯಲ್ಲ, ಒಳಗಡೆ ನಡೀತಾ ಇರುತ್ತದೆ ಉರಿ ಊತ ಅಂತ ಇನ್ಫ್ಲಮೇಷನು, ಅದನ್ನು ಒಂದು ನೀವು ಹಾಗೆ ಸಪ್ರೆಸ್ ಮಾಡ್ತಾ ಬರ್ಬೋದು. ತುಂಬ ತುಂಬ ಎಲ್ಲ ಕಾಯಿಲೆಗಳಿಗೂ ಮೂಲ ಅದೇನೆ. ಈ ಆಟೋ ಸಜೆಷನ್ ಮೇಯ್ನ್ ಕೀ ಏನು ಅಂತಂದರೆ ಪ್ಲಾಸಿಬೋ. ಇದು ಪ್ಲಾಸಿಬೋ ಪ್ಲಾಸಿಬೋ ಅಂದರೆ ಅಲ್ಲಿ ಯಾವುದು ಬೇರೆ ಥರ, ಈಗ ಒಂದು ನಾನು ಮಾತ್ರೆ ಕೊಡ್ತೀನಿ ನಿಮಗೆ, ಎಕ್ಸ್ಟರ್ನಲ್ ಏನೂ ಇಲ್ಲ.
ಹ್ಞೂ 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 ಎಕ್ಸ್ಟರ್ನಲ್ ಏನೂ ಇಲ್ಲ.
ಈಗ ಒಂದು ಮಾತ್ರೆ ತಗೊಳ್ಳಿ, ನಾನು ನಿಮಗೆ ಕೊಟ್ಟಾಗ ನೀವು ಅದ್ಭುತವಾಗಿ ನಿಮಗೆ ವರ್ಕ್ ಆಗುತ್ತೆ ಅಂತ ಕೊಡ್ತೀನಿ, ಸಕ್ಕರೆ ಇದನ್ನು ಕೊಟ್ಟಿರ್ತೀನಿ, ನೀವು ಮಾತ್ರೆ ಅಂತ ತಗೊಂತೀರಾ, ನಿಮಗೆ ನಂಬಿಕೆ ಇರುತ್ತೆ, ಓ ಮೇಡಮ್ ತುಂಬ ಅವರು ತಿಳ್ಕೊಂಡಿದ್ದಾರೆ, ಅವ್ರೇನೋ ಕೊಟ್ಟಿರಬೇಕು ಅಂದರೆ ಇದು ಅದ್ಭುತ ಸಂಜೀವಿನಿ, ತಗಂತಿರೋ ವರ್ಕ್ ಆಗುತ್ತೆ. ಅದೇ ಥರ ದೇವಸ್ಥಾನಗಳಿಗೆ ಹೋಗ್ತೀವಲ್ಲ ನಾವು, ದೇವಸ್ಥಾನಗಳಿಗೆ ಹೋದಾಗ ವರ್ಕ್ ಆಗೋದು, ಆಮೇಲೆ ಮಾತ್ರೆಗಳು ತಗೊಂಡಾಗ ವರ್ಕ್ ಆಗೋದು. ಅದು ಏನಂದರೆ ರಿಲಯಬಲ್ ಪರ್ಸನ್ ಆಗಿರ್ಬೇಕದು, ಅವ್ರ ಬಗ್ಗೆ ನಿಮಗೆ ತುಂಬ ನಂಬಿಕೆ ಇರಬೇಕು.
ಹ್ಞೂ
ಆವಾಗ ಈ Placebo effect ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಆಟೋ ಸಜೆಷನ್ ಅಂತಂದರೆ ಪಾಸಿಟಿವ್ ವರ್ಡ್ಸ್ಗಳನ್ನು ಪಾಸಿಟಿವ್ ಅಫರ್ಮೇಷನ್ ಅಂತಲೇ ಹೇಳ್ಬಹುದು. ಧನಾತ್ಮಕವಾದ ಒಂದು ಸ್ಟೇಟ್ಮೆಂಟ್ಗಳು, ಹೇಳಿಕೆಗಳು. ಏನು ಅಂತಂದರೆ ಪ್ರತಿಯೊಬ್ಬ ಮನುಷ್ಯ ಅಂದಾಗ ಕಷ್ಟಗಳಿದ್ದೇ ಇರುತ್ತೆ. ಈಗ ನನಗೇನು ಯಾವುದು ಇದಂತರ ಕಾರ್ಪೆಟ್, ರೆಡ್ ಕಾರ್ಪೆಟ್ ಹಾಕಿ ಯಾವುದೂ ಮಾಡಲ್ಲ, ಎಲ್ಲ ಕಡೆ ನಾನು ಬಹಳ ಕಷ್ಟದಲ್ಲೇ ಮಾಡಬೇಕು. ಈಗ ನನ್ನ ಪ್ರೊಫೆಷನ್ ಅಂತ ತಗೊಂಡ್ರೆ ನನಗೆ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ. ಏಕಾಂಗಿಯಾಗಿ ಹೋರಾಡಬೇಕು. ಅವಾಗೇನು ಮಾಡ್ತೀನಿ ನಾನು, ಆಟೋ ಸಜೆಷನ್ ಕೊಟ್ಕೊಂತೀನಿ. ಆಟೋ ಸಜೆಷನ್ ನಾನು ಏನಂತಂದರೆ, ನಾನು ಏಕಾಂಗಿ ಅಲ್ಲ, ನನ್ನ ಜೊತೆ ಭಗವಂತ ನನ್ನ ಹಿಂದೆನೇ ಇದ್ದಾನೆ, ನಾನು ಏನೇ ಆದರೂ ನನ್ನ ಕೈ ಬಿಡಲ್ಲ ಭಗವಂತ. ಅಂದರೆ ಒಂದು ಫೋರ್ಸ್, ಏನೋ ಒಂದು ಎನರ್ಜಿ ಇದೆ, ನನ್ನ ಜೊತೆ ಇದ್ದಾನೆ. ಅದು ಎಷ್ಟು ಸ್ಟ್ರಾಂಗಾಗಿ ಬಿಲೀಫ್ ಇದೆ ಅಂದರೆ ನನಗಿದೆ, ಅದು ನನಗೆ ಮಾಡೇ ಮಾಡ್ತಾನೆ, ನನಗೆ ಅದು ತೊಂದರೆ ಆಗೋದಿಲ್ಲ ಅನ್ನುವುದು ಒಂದು ಆಟೋ ಸಜೆಷನ್. ಅದ್ರ ಜೊತೆ ನನಗೆ ನಾನೇ ಬೆನ್ನು ತಟ್ಕೋಬೇಕು, ಮಾಲಿನಿ ಧೈರ್ಯಗೆಡ್ಬೇಡ, ಇದೆಲ್ಲ ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಇವೆಲ್ಲ ತೊಂದರೆಗಳನ್ನು ನೀನು ಎದುರಿಸ್ಬೇಕು, ನೂರು ಏಟು ನಿನಗೆ ಬಿದ್ದಾಗಲೇ ನೀನೊಂದು ವಿಗ್ರಹ ಆಗೋದು. ಇದೆಲ್ಲ ನಮಗೆ ನಾವೇ ಹೇಳ್ಕೊಳ್ಳೋದು ಆಟೋ ಸಜೆಷನ್ಸ್ಗಳು ಪಾಸಿಟಿವ್ ಆಗಿ ಎಂಥ ಸಂದರ್ಭದಲ್ಲೂ. ಆಮೇಲೆ ತುಂಬ ಕಷ್ಟ ಇಲ್ಲ ನೋಡು, ಭಗವಂತ ನೀನು ಪರೀಕ್ಷೆ ಮಾಡ್ತಾ ಇದ್ದಾನೆ, ನಿನ್ನಲ್ಲಿ ಎಷ್ಟು ತಾಳ್ಮೆ ಇದೆ, ಎಷ್ಟು ಸಹಿಷ್ಣುತೆ ಇದೆ, ಅದಕ್ಕೋಸ್ಕರ ಪರೀಕ್ಷೆ ಮಾಡೋಕ್ಕೋಸ್ಕರನೇ ನಿನಗೆ ಬಂದಿರೋದು, ಎದುರಿಸು, ಆಗುತ್ತೆ, ನಿನ್ನ ಕೈಲಿ ಇದೆ, you have that capacity. ನನಗೆ ನಾನೇ ಹೇಳ್ಕೊಂಡೆ. ಈಗ ನನಗೆ ಯಾರು ಗಾಡ್ ಫಾದರ್ ಯಾರೂ ಇಲ್ಲ, ಆ ದೇವರೇ ಗಾಡ್ ಫಾದರು. ಆಮೇಲೆ ತುಂಬ ಸಲ ಆಗುತ್ತೆ, ಪ್ರತಿದಿನ ನಡೀತಾ ಇರುತ್ತೆ. ಪ್ರತಿದಿನ ಕಾಲೆಳೆಯೋರು ಎಷ್ಟು ಜನ ಇರ್ತಾರೆ, ನಮ್ಮನ್ನ ತುಳಿಯೋರು ಎಷ್ಟು ಜನ ಇರ್ತಾರೆ. ಇದನ್ನ ಬಹಳ ಅನುಭವಗಳು ತುಂಬ ಚೆನ್ನಾಗಾಗಿದೆ ನನಗೆ. ಏಕೆಂತಂದರೆ ನಾನು ಸಿಕ್ಕಾಪಟ್ಟೆ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರ್ತೀನಿ, ಅದು ಸಹಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ. ಅದರಲ್ಲೂ ಮುಖ್ಯವಾಗಿ ಮನುಷ್ಯನ ಸ್ವಭಾವ ಯಾವ ಥರ ಅಂದರೆ, ಬೇಸಿಕ್ ಮನುಷ್ಯನ ಒಂದು ಮನಸ್ಥಿತಿ ಯಾವ ಥರ ಅಂದರೆ, ನಿಮ್ಮ ಫ್ರ ಜೊತೆ ನಿಮ್ಮ ಸಹೋದ್ಯೋಗಿ ಇರ್ತಾರಲ್ಲ, ನೀವು ಸ್ವಲ್ಪ ಕಮ್ಮಿ ಇದ್ದಾಗ ಅವರು ನಿಮಗೆ ತುಂಬ ಚೆನ್ನಾಗಿರ್ತಾರೆ, ನಿಮಗೆ ಅವರು ಮೋಟಿವೇಟ್ ಮಾಡ್ತಾರೆ ಅವ್ರು. ಇನ್ಫ್ಯಾಕ್ಟ್ ನೋಡು gaurish akki, ನೀನು ಇದೆಲ್ಲ ಮಾಡು, ಮೇಲೆ ಬರ್ತೀಯಾ, ಯಾಕೆ ಹಿಂಗಿದ್ಯಾ ಅಂತ ನಿಮಗೆ ಮಾಡ್ತಾರೆ.
ಆಯಿತು, ನೀವು ಅವ್ರ ಮಾತನ್ನ ಸೀರಿಯಸ್ ಆಗಿ ತಗೊಂಡ್ರಿ, ನೀವು ಚೆನ್ನಾಗಿ ಮಾಡಿ ಅವ್ರಿಗಿನ್ನ ಚೆನ್ನಾಗಿ ಆಗ್ಬಿಟ್ರೆ he will be your deadliest enemy. ಅದು ಮನುಷ್ಯನ ಸಹಜ ಗುಣ. ಜೊತೆಲಿರೋರೆ ಪ್ರತಿಯೊಬ್ಬ ಮನುಷ್ಯನಿಗೂ ಏನು ಅಂದರೆ ನನಗಿನ್ನ ಬೇರೆಯವರು ಯಾರು ಮೇಲ್ ಬರಬಾರ್ದು, ನಾನೇ ಸುಪ್ರೀಂ ಆಗಿರಬೇಕು ಅನ್ನೋದು.
ನನ್ನ ಜೊತೆಗಿರೋರು ಎಸ್ಪೆಷಲಿ.
ನನ್ನ ಜೊತೆ ನನ್ನ ಸುತ್ತಮುತ್ತ ಇರೋರು, ನನ್ನ ಸಹೋದ್ಯೋಗಿಗಳು, ಅವಳು ಮಾಲಿನಿ ಏರ್ಬಿಟ್ರೆ ಹೆಂಗೆ ನಾನು ಸೊ ನಾವು ತಳ್ಳು ತುಳಿ ಎಲ್ಲಿ ಸಾಧ್ಯನೋ ಅಲ್ಲಿ ತೊಂದರೆ ಕೊಡು. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿದಿನ ನಡೆಯೋ ಅಂತ ಇದು. ಸಂಬಂಧಿಕರಲ್ಲೇ ಆಗಿರಲಿ ಅಥವಾ ಸಹೋದ್ಯೋಗಿಗಳಲ್ಲೇ ಆಗಿರಲಿ ನಡೀತಾ ಇರುತ್ತೆ. ಅದೇನು ಮಾಡುತ್ತೆ, ನಿಮ್ಮನ್ನು ಹಿಂಡಿ ಹಿಪ್ಪೆ ಮಾಡಿಬಿಡುತ್ತೆ. ಬೇಜಾರು ಮಾಡ್ಕೊಂಬಿಡ್ತೀರ ನೀವು. ನನ್ನ ಜೊತೆ ಇದ್ದವರು, ನನ್ನ ಅಕ್ಕನಂಗಿದ್ದವರು, ತಂಗಿ ಹಂಗಿದ್ದವರು, ಅಣ್ಣ ತಮ್ಮದಿರು ಹೆಂಗೆಲ್ಲ ನನಗೆ ತೊಂದರೆ ಕೊಡ್ತಾ ಇದ್ದಾರಲ್ಲ, ನನ್ನ ಗುರುಗಳು ನನಗೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ಮಾರ್ಗದರ್ಶಕರು ತೊಂದರೆ ಕೊಡ್ತಿದ್ದಾರೆ, ನಾನು ಎಷ್ಟು ನಂಬ್ಕೊಂಡಿದ್ದೆ. ಇದು ಒಂದು ಥಾಟ್ ನಿಮಗೆ ಸಾಕು ನಿಮ್ಮನ್ನು ಫುಲ್ ಡೌನ್ ಮಾಡೋಕ್ಕೆ.
ಎಕ್ಸಾಕ್ಟ್.
ಹಾಗಾಗಿ ಪ್ರತಿ ಹಂತದಲ್ಲೂ Auto suggestion ನೀವು ಕೊಡಲೇಬೇಕು. ನೀವು ಆವಾಗ ನೀವೇನು ಅನ್ಕೋಬೇಕು, ಅವ್ರು ಏನು ಮಾಡ್ತಾ ಇದ್ದಾರೆ, ನಾನು ಒಳ್ಳೇದಕ್ಕೆ ಮಾಡ್ತಾ ಇದ್ದಾರೆ, ಅವ್ರು ಆ ಥರ ಪರಿಸ್ಥಿತಿನ ತಂದಿರಲಿಲ್ಲ ಅಂದರೆ ನಾನು ತುಂಬ ನನ್ನ ಜೀವನದಲ್ಲಿ ಎಲ್ಲ ನಾನು ಹಾಗೆ ತಗೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಹಂತದಲ್ಲಿ ನನ್ನ ಗುರುಗಳು ನಾನು ತುಂಬ ಚೆನ್ನಾಗಿದ್ವು, ನನ್ನ ಮಾರ್ಗದರ್ಶಕರು ಒಂಥರ ನನಗೆ ಅವರು ನೆಕ್ಸ್ಟ್ ಗಾಡ್ ಅನ್ನೋ ಥರ.
ಹ್ಞೂ
ಅವರು ಏನಾರು ಏಕಲವ್ಯ ಹೆಬ್ಬೆಟ್ಟು ಕೊಟ್ಟಿದ್ದ ಅವ್ರು ಕೇಳಿದರೆ ತಲೆ ಕೊಟ್ಬಿಡ್ತಾ ಇದ್ದೆ ನಾನು. ಅಂದರೆ ಅಷ್ಟು ನನಗೆ ಅವ್ರ ಬಗ್ಗೆ ಒಂದು ಪ್ರೀತಿ, ವಿಶ್ವಾಸ, ಒಂಥರ ಪೂಜ್ಯ ಭಾವನೆ. ಆ ನಂತರ ಏನಾಯಿತು, ಆ ಪರಿಸ್ಥಿತಿ ಹಾಗೆ ಇರಲ್ಲ. ಬೇಕಾದಷ್ಟು ಜನ ಶಕುನಿಗಳು, ಮಂತರೆಯರು ಎಲ್ಲ ಇರ್ತಾರಲ್ವ. ಆಮೇಲೆ ನಾವು ಹೇಳಿಕೆ ಮಾತನ್ನ ನಾವು ಯಾವತ್ತೂ ಒಂದು ಸ್ವಲ್ಪ ಅನಾಲಿಸಿಸ್ ಹೇಳೋದು ನಾನು ಅದಕ್ಕೇನೆ. ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಯಾಕೆ ಆ್ಯಕ್ಟಿವೇಟ್ ಮಾಡಲ್ಲ ನೀವು, ಹೇಳೋದು ಕೇಳ್ತೀರಾ ಅಂತ ಅನಿಸುತ್ತೆ ನನಗೆ. ಅಂಥವ್ರು ಬಂದರು, ನಮ್ಮನ್ನು ದೂರ ಮಾಡಿದ್ರು, ತುಂಬ ದುಃಖ ಆಯಿತು. ಎಷ್ಟು ಚೆನ್ನಾಗಿದ್ದವರು, ತಂದೆ ಥರ ಇದ್ದರು, ಇಷ್ಟಿದ್ದವರು ಹಿಂಗೆ ಸಾರ ಸಗಟಾಗಿ ವಿತೌಟ್ ಎನಿ ಫಾಲ್ಟ್ ಹಿಂಗೆ ಆಯ್ತಲ್ಲ ಅಂತ. ಆಮೇಲೆ ಒಂದು ಪಾಯಿಂಟಲ್ಲಿ ಯೋಚನೆ ಮಾಡಿದೆ, ಇದು ಆಗಲೇ ಬೇಕಿತ್ತು, ಇದಾದರೆ ನಾನು ಇಂಡಿಪೆಂಡೆಂಟಾಗಿ ನಾನು ಕೆಲಸ ಮಾಡ್ತೀನಿ. ನಾನು ನಾನು ರಿಸರ್ಚ್ ಇಂಡಿಪೆಂಡೆಂಟಾಗಿ ಶುರು ಮಾಡಿದೆ. ಕಷ್ಟಗಳಾದವು, ಪ್ರತಿ ಹಂತ ಪ್ರತಿಯೊಂದು ಹಂತದಲ್ಲೂ ನೋವಾಗೋದು, ಸೋಲು ಅನ್ಸೋದು, ಹತಾಶೆ ಎಲ್ಲ ಬಂದ್ರೂ ನಾನು ಪ್ರತಿ ಸಲ ಅನ್ಕೊಂತಿದ್ದಿದ್ದು Auto suggestion ಕೊಡ್ತಾ ಬರ್ತಾ ಇದ್ದೆ. ಏನು ಅಂತಂದರೆ, ಇದು ಆಗ್ತಿರೋದು ನಿನ್ನ ಒಳ್ಳೇದಕ್ಕೆ, ನೀನು ಏನೋ ಒಂದು ಸಾಧನೆ ಮಾಡೋದಕ್ಕೆ. ಇವಾಗ ಹಿಂತಿರುಗಿ ನೋಡಿದ್ರೆ ನಾನು ಅದೇ ಥರ ಜೊತೇಲಿದ್ದಿದ್ರೆ ನಾನು ಇಷ್ಟು ಬೆಳೀತಾ ಇರಲಿಲ್ಲ, ಇಷ್ಟು ನಾಲೆಡ್ಜ್ ಅಕ್ವೈರ್ ಆಗ್ತಾ ಇರಲಿಲ್ಲ ನನಗೆ. ಸೊ Auto suggestion ಕೊಡ್ಬೇಕಾದ್ರೆ ಎಂಥ ವರ್ಸ್ಟ್ ಕಂಡೀಷನ್ನ ಬೆಸ್ಟ್ ಅಂತ ನೀವು ಕನ್ವರ್ಟ್ ಮಾಡ್ಕೋಬೇಕು. You have to give a positive affirmation. ಅದು ಯಾವ ಥರ ಕೊಡಬೇಕು ಅಂತಂದರೆ, ಎಲ್ಲ ಅಫರ್ಮೇಷನು ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಅದ್ಭುತವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ನನ್ನಷ್ಟು ಸಂತೋಷವಾಗಿರೋರು ಜಗತ್ತಲ್ಲೇ ಯಾರೂ ಇಲ್ಲ, ಭಗವಂತ ಎಲ್ಲ ಕೊಟ್ಟಿದ್ಯಾ, thank you. ಅದು ಒಂದು ಗ್ರ್ಯಾಟಿಟ್ಯೂಡು ಬರುತ್ತೆ ಅಲ್ಲಿ. ಆ ಗ್ರ್ಯಾಟಿಟ್ಯೂಡೂ ಬಹಳ ಮುಖ್ಯ. ಈಗೇನಿದೆ, ಅದ್ಭುತವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಅದನ್ನು ಮನಸ್ಸಲ್ಲಾರು ಹೇಳ್ಕೋಬಹುದು, ಅಥವಾ ಜೋರಾಗಾದರೂ ನಾವು ಯಾರೂ ಇಲ್ಲ ಅಂದರೆ ಜೋರಾಗಿ ಹೇಳ್ಕೋಬೋದು, ಎಲ್ಲ ಇದ್ದಾರೆ ಅಂದರೆ ಮನಸ್ಸಲ್ಲೇ ಅದನ್ನು ಹೇಳ್ಕೋಬೇಕು. ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು, ಆಟೋ ಸಜೆಷನ್ಸ್ಗಳು ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು. ಮತ್ತು ಪಾಸಿಟಿವ್ ಆಗಿರಬೇಕದು. ನನ್ನ ನೀ ಇದೆಯೋ ಇಲ್ವೋ ಬೇಡ, ಇದೆಲ್ಲ ಏನಂದರೆ ಎಂಟೈರ್ ಇದೆಲ್ಲ ಸೈಕಾಲಜಿ.
ನನ್ನ ಹತ್ರ ಇದೆ ಅಂತ ಫೀಲ್ ಮಾಡ್ಕೋಬೇಕು.
ಎಕ್ಸಾಕ್ಟ್ಲಿ.
ಈಗ ನೋಡಿ, ಮೆಡಿಟೇಷನ್ ಮಾಡಬೇಕಾದ್ರೆ ಅವರು ಕೆಲವೆಲ್ಲ ಹೇಳ್ತಾರೆ, ಕೆಲವ್ರಿಗೆ ಆಗ್ತಾ ಇರೋದಿಲ್ಲ, ಅದು ಕಲ್ಪನೆನೇ. ಈಗ ಮೇಲಿಂದ ಒಂದು ನಿಮಗೆ ಪ್ರಖರವಾದ ಒಂದು ಬೆಳಕು ಬರ್ತಾ ಇದೆ, ನಿಮ್ಮ ತಲೆಗೆ ಹೋಗ್ತಾ ಇದೆ, ದೇಹಕ್ಕೆ ಹರಡ್ತಾ ಇದೆ ಅಂದರೆ ಆ ಏನು ಬರ್ತಾ ಇರಲ್ಲ ಯಾವುದನ್ನು. ನಾವು ಫೀಲ್ ಮಾಡ್ಕೊಳ್ಳೋದು, ಮೇಲಿಂದ ಒಂದು ಪ್ರಖರವಾದ ಬೆಳಕು ಬರ್ತಿದೆ, ನಮ್ಮ ದೇಹಕ್ಕೆ ಎಲ್ಲ ಕಡೆ ಹರಡ್ತಾ ಇದೆ, ನನ್ನ ದೇಹದಲ್ಲಿರುವ ಎಲ್ಲ ವಿಷಗಳನ್ನು ಹೊರಗೆ ತರ್ತಾ ಇದೆ ಅಂತ ಹೇಳ್ತಾರೆ. ಥೆರಪಿಸ್ಟ್ ಮಾಡೋದು ಇದೇನೆ, ಮಲಗಿಸ್ಬಿಟ್ಟು ಸ್ವಲ್ಪ ಸಬ್ಕಾನ್ಷಿಯಸ್ ಇದರಲ್ಲಿ ಅವ್ರನ್ನ ಒಂದು ಟ್ರಾನ್ಸ್ ಕಂಡೀಷನ್ಗೆ ತಗೊಂಡೋಗಿರ್ತಾರೆ. ಆವಾಗ ಸಜೆಷನ್ ಕೊಡ್ತಾರೆ, ನೋಡು ಈಗ ನಿನ್ನ ಕಾಲು ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ, ಕಾಲು ಎತ್ತಬೋದು ನೀನು ಅಂತೆಲ್ಲ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೊಡೋ ಸಜೆಷನ್ ಇದೆಯಲ್ಲ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು ಈ ಕೊಡೋ ಆಟೋ ಸಜೆಷನ್ನು ಸ್ವಲ್ಪ ನೀವು ಮೆಡಿಟೇಟಿಂಗ್ ಮೋಡಲ್ಲಿ ನೀವೇನಾದರೂ ಕೊಟ್ಬಿಟ್ರೆ ಅದ್ಭುತವಾಗಿ ಕೆಲಸ ಮಾಡುತ್ತದು. ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು, ಜೋರಾಗಾರು ಇದು ಮಾಡ್ಕೋಬೋದು, ಮನಸ್ಸಿನಲ್ಲಾರು ಮಾಡ್ಕೋಬೋದು, ವೆರಿ ಸ್ಪೆಸಿಫಿಕ್ ಆಗಿರಬೇಕು.
ಹ್ಞೂ ಹ್ಞೂ
ವೆರಿ ಸ್ಪೆಸಿಫಿಕ್, ಒಂಥರ ವೇಗ್ ವರ್ಡಲ್ಲಿ ಆಯಿತು ಅಂತಂದರೆ ಅದು ವರ್ಕ್ ಆಗಲ್ಲ. ಈ ಮ್ಯಾನಿಫೆಸ್ಟೇಷನು ತುಂಬ ಜನಕ್ಕೆ ಆಗೋದಿಲ್ಲ. ಮ್ಯಾನಿಫೆಸ್ಟೇಷನ್ ಆಗುತ್ತೆ, ಆದರೆ ಎಲ್ಲರಿಗೂ ಆಗಲ್ಲ. ಏನಕ್ಕೆ ಅಂದರೆ they are not very specific.
ಹ್ಞೂ
ಆಮೇಲೆ ಅವರು ಅದನ್ನು ಅನುಭವಿಸಿ ಅಂತ ಹೇಳ್ತಾರೆ. ಆಗಿರೋ ಸಿಕ್ಕಿರೋ ಥರ ಅನುಭವಿಸಿದ್ರೆ ಮೆದುಳಿಗೇನಾಗುತ್ತೆ ಅಂದರೆ ಆವಾಗ ಒಂದು ನಿಮಗೆ ಪೋರ್ಟಲ್ ಓಪನ್ ಆಗುತ್ತೆ, ನಿಮಗೆ ನೆಕ್ಸ್ಟ್ ಬರೋ ಅವಕಾಶಗಳನ್ನು ಅದು ಅದಕ್ಕೇನಂದರೆ ಈಗ ಈಗ ನಿಮಗೆ ಒಂದು ತಿಂಡಿ ಅಂಗಡಿಗೆ ಹೋಗಿದ್ದೀರ, ಅಲ್ಲಿ ಏನು ಟೇಸ್ಟ್ಗೆ ಅಂತ ಒಂಚೂರು ಚೂಚೂರು ಕೊಡ್ತಾರೆ.
ರಿಕಗ್ನೈಸ್ ಮಾಡುತ್ತೆ. ಹ್ಞೂ ಹ್ಞೂ
ಆ ಟೇಸ್ಟ್ ಚೆನ್ನಾಗಿದ್ಮೇಲೆ ಏನು ಮಾಡ್ತೀರಾ ನೀವು, ಸ್ವಲ್ಪ ಮೈಸೂರು ಪಾಕು ತಗೊಳ್ಳಿ ಸರ್ ಇದು ಅಂತ ಕೊಡ್ತಾರೆ. ಅವ್ರು ತುಂಬ ಕ್ಲೆವರ್, ಎಲ್ಲ ಒಂಚೂರು ಕೊಡ್ತಾರೆ, ತಿಂತೀರಾ ಎಷ್ಟು ಚೆನ್ನಾಗಿದೆ, ಅದೊಂದು ಕೆ ಜಿ ಪ್ಯಾಕ್ ಮಾಡು, ಇದೊಂದು ಕೆ ಜಿ ಪ್ಯಾಕ್ ಮಾಡು ಅಂತ ಹೇಳ್ತೀರಲ್ವಾ. ಅದೇ ಥರ ಈ ಮೆಡಿಟೇಟಿಂಗ್ ಮೋಡಲ್ಲಿ ನಾವು ಹೋದಾಗ ಏನಾಗುತ್ತೆ, ನಮಗೆ ಅದು ರಿಸೀವ್ ಆಗ್ತಾ ಬರುತ್ತೆ. ಅದು ಅದು ಫೋಲ್ಡ್ ಇದೆಯಲ್ಲ ನಮ್ಮದು, ಅದು ಅದರ ಪ್ರತಿಫಲ ಅದು ತುಂಬ ಚೆನ್ನಾಗಿ ಆಗ್ತಾ ಆಗುತ್ತೆ. ಆಮೇಲೆ ಅದು ಇಷ್ಟ ಆಗಕ್ಕೆ ಶುರು ಆಗುತ್ತೆ. ಈಗ ಮೆದುಳು, ಈಗ ನಾನು ಕೂತಿದ್ದೀನಿ, ನಾನು ಒಂದು ಒಂದು ಸ್ವಲ್ಪ ಮೆಡಿಟೇಷನ್ ಮಾಡ್ಬೇಕಾದ್ರೆ ನಾನೊಂದು ಬೆನ್ಸ್ ಕಾರಲ್ಲಿ ಹೋಗ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇದೆ, ಏನು ಡ್ರೈವಿಂಗೇ ಗೊತ್ತಾಗ್ತಾ ಇಲ್ಲ, ಒಂದು ಆಕಾಶದಲ್ಲಿ ವಿಮಾನದಲ್ಲಿ ಹೋದಂಗೆ ಫೀಲ್ ಆಗ್ತಾ ಇದೆ ಅಂತ ಅಂದಾಗ ಮೆದುಳಿಗೆ ಗೊತ್ತಾಗೋಯ್ತು, ಓ ಬೆನ್ಸ್ ಕಾರು ಇಷ್ಟು ಸೂಪರ್ ಆಗಿರುತ್ತಾ ಅಂತ. ಈಗ ನೀವು ತಿಂದಾಗ ಮೈಸೂರು ಪಾಕು ಎಷ್ಟು ಚೆನ್ನಾಗಿದೆ ಅಲ್ವಾ, ಸೊ ಬೆನ್ಸ್ ಕಾರ್ ಬೇಕೀಗ ನನಗೆ, ನಾನು ಬೆನ್ಸ್ ಕಾರ್ ಬೇಕು ಅಂದಾಗ ಸಜೆಷನ್ ಬಂತಲ್ವಾ, ಅವಾಗೇನಾಗುತ್ತೆ ಅದಕ್ಕೆ ತಕ್ಕಂಗೆ ನಾನು ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಇದೆ, ರೆಟಿಕ್ಯುಲರ್ ಆ್ಯಕ್ಟಿವೇಟಿಂಗ್ ಸಿಸ್ಟಮ್ ಅಂತ ಇನ್ನೊಂದಿರುತ್ತೆ, ಅದು ಫಿಲ್ಟ್ರ್ ಮಾಡ್ತಾ ಬರುತ್ತೆ. ಫಿಲ್ಟ್ರ್ ಮಾಡಿ ನೀವು ಮೋಟಿವೇಟ್ ಮಾಡ್ತಾ ಬರುತ್ತೆ, ನೀವು ಅದನ್ನು ತಗೊಳ್ಳೋ ಥರ. ಹಾಗಾಗಿ ಇಲ್ಲಿ ಕಾಯಿಲೆಗಳ ಬಗ್ಗೆ ನಾವು ಮಾತಾಡೋದಾದರೆ, ನಾವು ಈ ಸಜೆಷನ್ ಕೊಟ್ಟಾಗ ಓ ನನಗೇನೋ ಸ್ವಲ್ಪ ರಿಲೀಫ್ ಆಗ್ತಾ ಇದೆ ಇವಾಗ, ಈ ನೀರು ಕುಡ್ದೆ, ಇದನ್ನು ಕೊಟ್ಟಿದ್ದಾರೆ ಕುಡೀರಿ ಒಳ್ಳೇದಾಗುತ್ತೆ ಅಂತ ಕುಡ್ದೆ ರಿಲೀಫ್ ಆಗುತ್ತದು. ಸುಮಾರು ಜನ ಈ Color therapy ಅದೆಲ್ಲ ಪ್ಲಾಸಿಬೋನೇ. ಅವರು ನೋಡಿ ನಾನು ಈ ಕಲರ್ ಹಚ್ಕೊಂಡಿದ್ದೀನಿ ನನಗೆ ತುಂಬ ಇದಾಗ್ತಾ ಇದೆ ಅಂತಂತಾರೆ, ಪ್ಲಾಸಿಬೋ ಅದು. ಆದರೆ ಆ್ಯಕ್ಚುಲಾಗಿ ಅದೇನು ಇರೋದಿಲ್ಲ, ಸೈಂಟಿಫಿಕ್ಕಾಗಿ ಅದಕ್ಕದಕ್ಕೂ ಸಂಬಂಧನೇ ಇಲ್ಲ ಯಾವ ರೀತಿನೂ, ಬಟ್ ವರ್ಕ್ ಆಗುತ್ತೆ, it is a placebo. ಹಾಗಾಗಿ Auto suggestion ಕೊಡಬೇಕಾದ್ರೆ ನಾವು ಸಬ್ಕಾನ್ಷಿಯಸ್ ಮೈಂಡ್ ಕೊಡ್ತಾ ಬಂದರೆ ಖಂಡಿತವಾಗ್ಲೂ ಅದು ಸ್ಪೆಸಿಫಿಕ್ ಆಗಿರಬೇಕು, ಸ್ಟೇಟ್ಮೆಂಟ್ಗಳು ಸರಿಯಾಗಿರಬೇಕು, ಪಾಸಿಟಿವ್ ಆಗಿರಬೇಕು, ಪ್ರೆಸೆಂಟ್ ಟೆನ್ಸಲ್ಲಿರಬೇಕು. ಕೆಲವು ಸಲ ಬರೀಲೂಬಹುದು, ಕೆಲವು ಸಲ ಹೇಳ್ತಾರೆ ನೀವು ಬರೀರಿ, ಏನಾದರೂ ಇತ್ತು ಅಂತಂದರೆ ಭಯ ಇದೆಯಾ ಅದನ್ನು ಬರೀರಿ, ಅಥವಾ ಇನ್ನೇನೋ ಇದೆಯಾ ಬರೀರಿ, ಅದನ್ನು ಸುಟ್ಟಾಕಿ, ಇಲ್ಲ ನಿಮಗೇನೋ ಒಳ್ಳೇದಾಗಬೇಕು ಅದನ್ನು ಬರೀರಿ ಅಂತ. ಅದನ್ನು ಏನಾಗುತ್ತೆ ಅಂತಂದರೆ ಇನ್ನೂ ನಮ್ಮ ಮೆದುಳಿಗೆ ಬರೆದಾಗ, ಅದಕ್ಕೆ ಮಕ್ಳಿಗೆ ಹೇಳೋದು ಬರೀ ಓದಬೇಡ, ಮ್ಯಾಥಮೆಟಿಕ್ಸು ನೀವು ಬರೀಲೇಬೇಕು. ನೀವು ಸುಮ್ಮನೆ ಮ್ಯಾಥಮೆಟಿಕ್ಸ್ನ ಓದ್ತಾ ಹೋದರೆ ಎಕ್ಸಾಮ್ಗೆ ಹೋದರೆ ಯಾವ ಫಾರ್ಮುಲನೂ ಬರಲ್ಲ. ನೀವು ಬರೆದಾಗ ಏನಾಗುತ್ತೆ, ಅದು ನಿಮ್ಮ ಲಾಂಗ್ ಟರ್ಮ್ ಮೆಮೊರಿಲಿ ಸ್ಟೋರೇಜ್ ಆಗ್ತಾ ಬರುತ್ತೆ. ಹಾಗಾಗಿ ಬರೀರಿ ಅಂತಾರೆ. ಇದು ಆಟೋ ಸಜೆಷನ್ನು ಎಲ್ಲ ಥೆರಪಿಸ್ಟ್ ಮಾಡೋದು ಇದೇನೆ. ಕೀ ಕಾನ್ಸೆಪ್ಟ್ ಆಟೋ ಸಜೆಷನ್ದು ಏನಂದರೆ, ನೀವು ನೂರಾರು ಜನ ಥೆರಪಿಸ್ಟ್ ಹತ್ರ ಹೋಗಿ ಎಲ್ಲ ಥೆರಪಿಸ್ಟ್ದು ಒಂದೇ key concept auto suggestion. Auto suggestion subconscious mind ಕೊಡ್ತಾರೆ. ಆ ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವೇಟ್ ಮಾಡಿದ್ರೆ ನೀವು ನೀವೇ ಮಾಡ್ಕೋಬೋದು. ಅದು ಆಟೋ ಸಜೆಷನ್ನು ನೀವೆಲ್ಲೂ ಹೋಗೋದೇ ಬೇಡ, ನೀವೇ ಮಾಡ್ಕೋಬೋದು. ಸದಾ ಕಾಲ ಪಾಸಿಟಿವ್ ಮೈಂಡ್ ಸೆಟ್ಟಲ್ಲೇ ಇರಬೇಕು. ಏನೇ ಆದ್ರೂ ಒಳ್ಳೇದಕ್ಕೆ ಆಗ್ತಾಯಿದೆ. ಕಾಯಿಲೆ ಬಂತ ಒಳ್ಳೇದಕ್ಕೆ ಬಂದಿದೆ, ಇದು ನನಗೇನೋ ಪಾಠ ಕಲಿಸ್ತಾ ಇದೆ, ಇದು ನನ್ನ ಆರೋಗ್ಯ ಹಾಳಾಗ್ತಾ ಇದೆ, ನೀನು ಸ್ವಲ್ಪ ಹುಷಾರಾಗಿರು, ಇನ್ಮೇಲೆ ಫುಡ್ ತಿನ್ನಿ. ಈಗ ಏನೋ ಆಯ್ತು, ಎಲ್ಲೋ ಹೋಗಿ ಊಟ ಮಾಡ್ಕೊ ಬಂದ್ರಿ, ಲೂಸ್ ಮೋಷನ್ ಡಯರಿ ಎಲ್ಲ ಆಯಿತು, ಬೇಜಾರು, ಅಯ್ಯೋ ನನ್ನಲ್ಲಿ ಹೋಗಂಗೆ ಆಯಿತು ಅಲ್ಲ, ಇನ್ಮೇಲೆ ಎಚ್ಚರಿಕೆಯಿಂದ ಇರು. So everything positive, it is auto suggestion.
Auto ಸಜೆಷನ್ನ power ಬಗ್ಗೆ ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಅಂದರೆ ನಮ್ಮ ಕೈಲಿರುವಂಥ ಕೆಲವೊಂದು ಅಸ್ತ್ರಗಳಿವೆಲ್ಲ, ಅದನ್ನು ತಿಳ್ಕೊಂಡ್ರೆ ಅದನ್ನು ಬಳಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಅದನ್ನು ಈ ತುಂಬ ಚೆನ್ನಾಗಿ ಹೇಳಿದರೆ, ಹೀಗಾಗಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಾ ಇದ್ದರೆ ಒಳ್ಳೆಯದು. ಇನ್ನೂ ಸ್ಪೆಸಿಫಿಕ್ಕಾಗಿ ಅಳವಡಿಸ್ಕೊಳ್ಬೋದು, ಅಳವಡಿಸ್ಕೊಳ್ತಾ ಇಲ್ಲ ಅಂದರೆ ಅದನ್ನು ಅಳವಡಿಸ್ಕೊಳ್ಬೋದು. ಸೊ ಅಷ್ಟು ಹೇಳ್ತಾ ನಾನು ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮೇಡಮ್, ತುಂಬ ತುಂಬ thanks ನಿಮಗೆ.
ನಮಸ್ತೆ.
ಸೊ ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮಸ್ಕಾರ.